ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋದಲ್ಲಿ ನಾನು ಯೂಟ್ಯೂಬಿಂದ ಹಣ ಮಾಡೋದು ಎಲ್ಲರಿಗೂ ಗೊತ್ತಿರೋ ಇಂಥ ವಿಷಯನೇ. ಯೂಟ್ಯೂಬಿಂದ ನಾವು ಹಣ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ 4000 ವಾಚ್ ಟೈಮ್ಸ್ ಮತ್ತು 1000 ಸಬ್ಸ್ಕ್ರೈಬರ್ ಆಗಿರಬೇಕು. ಆದರೆ ಇವಾಗ ನಾನು ಹೇಳುವಂತಹದ್ದು, ನಾವು ವೀಡಿಯೋ ಹಾಕ್ದೇ ನಾವು ಯೂಟ್ಯೂಬಿಂದ ಹಣನ ಮಾಡ್ಬೋದು. ವೀಡಿಯೋ ಹಾಕ್ಬಿಟ್ಟು ನಾವು 4000 ವಾಚ್ ಟೈಮು ಮತ್ತು ಆದಮೇಲೆ 1000 ಸಬ್ಸ್ಕ್ರೈಬ್ ಆದಮೇಲೆ ನೋಟಿಫಿಕೇಷನ್ ಆನ್ ಆಗುತ್ತೆ, ಆಮೇಲೆ ನಮಗೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಬಟ್ ಈಗ ನಾನು ತಂದಿರುವಂಥ ವಿಷಯ ಏನಂದರೆ, ವಿಡಿಯೋ ಹಾಕ್ದೇ ನಾವು ಯೂಟ್ಯೂಬಿಂದ ಹಣ ಮಾಡ್ಬೋದು ಹೇಗೆ ಏನು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಅಂದರೆ ಇವಾಗ ಎಲ್ಲರೂ ಉಪಯೋಗಿಸುವಂತಹ ಒಂದು ಇದೇ ಚಾನಲೇ ಅಂತಲೇ ಆಗಿಬಿಟ್ಟಿದೆ. ಅಂಗಸಂಸ್ಥೆ ಮಾರ್ಕೆಟಿಂಗ್ ಮತ್ತು ಪ್ರಾಯೋಜಕತ್ವದ ಮೂಲಕ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ವಿಡಿಯೋ ವಿಷಯದಿಂದ ಹಣ ಗಳಿಸ್ಬೋದು. ಅಂದರೆ ನಾವು ಅಪ್ಲೋಡ್ ಮಾಡಿರುವಂತಹ ವಿಡಿಯೋದಿಂದ ನಾವು ಹಣನ ಗಳಿಸ್ಬೋದು. ಯಾವ ರೀತಿ ಹೇಗೆ ಅನ್ನೋದನ್ನು ನಾನು ಇವತ್ತು ನಿಮಗೆ ಒಂದೊಂದು ಆಪ್ಷನ್ಸಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ಈ ವಿಡಿಯೋ ತುಂಬ ಉಪಯೋಗಕಾರಿಯಾಗುತ್ತೆ, ನೋಡ್ತಾ ಇರಿ. ಅಂದರೆ ಯೂಟ್ಯೂಬಿಂದ ಹಣ ಗಳಿಸುವ ಸಾಂಪ್ರದಾಯಿಕ ವಿಧಾನವೆಂದರೆ ವಿಡಿಯೋಗಳನ್ನು ರಚಿಸುವುದು ಮತ್ತು ಹಣ ಗಳಿಕೆಯನ್ನು ಸಕ್ರಿಯಗೊಳಿಸುವುದು. ಅಂದರೆ ನಾವು ಯೂಟ್ಯೂಬಿಂದ ಹಣ ಮಾಡಬೇಕು ಅಂತಂದರೆ ವೀಡಿಯೋಗಳನ್ನ ನಾವು ಓನಾಗಿ, ಅಂದರೆ ನಮ್ಮ ಕ್ರಿಯೇಟಿವ್ ಆಗಿ ವೀಡಿಯೋಗಳನ್ನ ನಾವು ರಚಿಸಬೇಕಾಗುತ್ತೆ. ಯಾವ ರೀತಿ ಅಂದರೆ ಜನರಿಗೆ ಇಷ್ಟವಾಗುವಂಥ ರೀತಿ, ಜನರನ್ನು ಆಕರ್ಷಿಸುವಂಥ ರೀತಿ, ಡಿಫ್ರೆಂಟಾಗಿ ನಾವು ವೀಡಿಯೋಗಳನ್ನ ವಿಭಿನ್ನವಾಗಿ ವೀಡಿಯೋಗಳನ್ನ ರಚಿಸಬೇಕಾಗುತ್ತೆ. ಮತ್ತು ಆದರೆ ಎಲ್ಲರಿಗೂ ವೀಡಿಯೋಗಳನ್ನು ಮಾಡಲು ಸಾಧ್ಯವಿಲ್ಲ, ಅಥವಾ ನಿಮಗೆ ವೀಡಿಯೋಗಳನ್ನು ಮಾಡಲು ಆಸಕ್ತಿ ಇಲ್ಲದಿರಬಹುದು. ಹಾಗಾದರೆ ಯೂಟ್ಯೂಬಿಂದ ಹಣ ಗಳಿಸುವುದು ಸಾಧ್ಯವೇ ಇಲ್ಲ ಎಂದು ನೀವು ಅಂದುಕೊಂಡಿರಬಹುದು. ಯಾಕಂದರೆ ವೀಡಿಯೋ ಮಾಡಲು ಎಲ್ಲರಿಗೂ ಸಾಧ್ಯವಿಲ್ಲ. ಯಾಕಂದರೆ ಒಬ್ರಿಗೆ ಟೈಮ್ ಇರುತ್ತೆ, ಒಬ್ರಿಗೆ ಟೈಮ್ ಇರಲ್ಲ, ಮತ್ತು ಒಬ್ಬರಿಗೆ ಆಸಕ್ತಿ ಇರುತ್ತೆ, ಒಬ್ಬರಿಗೆ ಆಸಕ್ತಿ ಇರಲ್ಲ. ಬಟ್ ಹಣ ಗಳಿಸಬೇಕು. ಯಾವ ರೀತಿ ಹಣ ಗಳಿಸೋದು? ವೀಡಿಯೋಗಳನ್ನೇ ಮಾಡ್ದೇ, ವೀಡಿಯೋಗಳನ್ನೇ ಅಪ್ಲೋಡ್ ಮಾಡ್ದೇ ಯೂಟ್ಯೂಬ್ಗೆ ನಮ್ಗೆ ಯಾವ ರೀತಿ ಹಣ ಗಳಿಸೋದು ಮತ್ತು ಅದರಿಂದ ನಮ್ಗೆ ಹೇಗೆ ಉಪಯೋಗ ಆಗುತ್ತೆ ಏನು ಅನ್ನೋದನ್ನು ನಾವು ಈಗ ಒಂದೇ ಒಂದೇ ಹಂತದಲ್ಲಿ ನೋಡೋಣ. ಈ ಪೋಸ್ಟ್ನಲ್ಲಿ ವೀಡಿಯೋಗಳನ್ನು ಮಾಡದೇ ಯೂಟ್ಯೂಬಿಂದ ಹಣ ಗಳಿಸುವುದು ಹೇಗೆ ಎಂದು ನಾನು ನಿಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ಚರ್ಚಿಸ್ಬೋದು. ಮತ್ತು ಕ್ಯೂರೇಟೆಡ್ ವಿಷಯವನ್ನು ಅಪ್ಲೋಡ್ ಮಾಡುವುದು ಯೂಟ್ಯೂಬ್ನಲ್ಲಿ ಹಣ ಗಳಿಸುವುದು ಸುಲಭವಾದ ಮಾರ್ಗ. ಆಡಿಯೋ ಲೈಬ್ರರಿಯನ್ನು ಬಳಸಿಕೊಂಡು ಹಣ ಗಳಿಸಿ, ವಿಡಿಯೋಗಳನ್ನು ಮಾಡದೆಯೇ ಯೂಟ್ಯೂಬಿಂದ ಹಣ ಗಳಿಸಿ. ಅಂದರೆ ಆಡಿಯೋ ಲೈಬ್ರರಿ, ಈಗ ನಾವು ವೀಡಿಯೋಗಳನ್ನ ಅಪ್ಲೋಡ್ ಮಾಡುವ ಒಂದು ಆಪ್ಷನ್ಸ್ ಇತ್ತು. ಇವಾಗ ಯೂಟ್ಯೂಬ್ ಅವರು ಆಡಿಯೋ ಲೈಬ್ರರಿಯನ್ನು ಇವಾಗ ನಮಗೆ ಬರೀ ಆಡಿಯೋ ಮಾತ್ರ ಅದನ್ನು ನಾವು ಅಪ್ಲೋಡ್ ಮಾಡಿ ಹಣನ ಯೂಟ್ಯೂಬಿಂದ ಗಳಿಸ್ಬೋದು ಎಂದು ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತು ಯೂಟ್ಯೂಬಿಂದ ಹಣ ಗಳಿಕೆಯನ್ನು ಸಕ್ರಿಯಗೊಳಿಸುವ ಮೂಲಕ ನಿಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳಲ್ಲಿ ಜಾಹೀರಾತುಗಳಿಂದ ಹಣ ಗಳಿಸಬಹುದು. ಮತ್ತು ಈ ರೀತಿ ಬೇಡ, ನಮಗೆ ವೀಡಿಯೋಗಳನ್ನೇ ನಾವು ಹಾಕ್ತೀವಿ ಅಂದರೆ ವೀಡಿಯೋಗಳು ಬರುತ್ತವಲ್ಲ, ಅದರಿಂದ ಜಾಹೀರಾತುಗಳ ಮೂಲಕ ನೀವು ಹಣನ ಗಳಿಸ್ಬೋದು. ಏನಂದರೆ ಆಡಿಯೋ ಲೈಬ್ರರಿಯಿಂದ ಹಣನ ಗಳಿಸ್ಬೋದು ಅಂತ ಯೂಟ್ಯೂಬ್ ಕಡೆಯವರು ಈಗ ಹೊಸ ಅಪ್ಡೇಟನ್ನು ನಮಗೆ ಕೊಟ್ಟಿದ್ದಾರೆ ಅಥವಾ ಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದೇನೆಂದರೆ, ಯೂಟ್ಯೂಬ್ ಬಳಸಿಕೊಂಡು ಹಣ ಗಳಿಸಿ, ವಿಡಿಯೋಗಳನ್ನು ಮಾಡದೇ ಯೂಟ್ಯೂಬಿಂದ ಹಣ ಗಳಿಸ್ಬೋದು. ಲೈವ್ ಸ್ಟ್ರೀಮ್ ರೇಡಿಯೋ ಚಾನಲ್ ವಿಡಿಯೋಗಳನ್ನು ಮಾಡದೆಯೇ ಯೂಟ್ಯೂಬಿಂದ ಹಣ ಗಳಿಸಿ, ಮುಖವಿಲ್ಲದ ವಿಡಿಯೋ ಚಾನಲನ್ನು ರನ್ ಮಾಡಿ, ಅಂಗಸಂಸ್ಥೆ ಮಾರ್ಕೆಟಿಂಗ್ ತಂತ್ರ, ಸಮುದಾಯ ಪೋಸ್ಟ್ಗಳು ಮತ್ತು ಹಂಚಿಕೆ, ಮತ್ತು ಅಪ್ಲೋಡ್ ಮಾಡುವ ಮುಖಾಂತರ, ಮತ್ತು ಲೈವ್ ಬಂದು ಒಂದು ವಿಷಯದ ಬಗ್ಗೆ ಚರ್ಚಿಸುವ ಮುಖಾಂತರ, ಮತ್ತು ನಿಮ್ಮ ವಿಡಿಯೋಗಳಿಗೆ ಬರುವ ಜಾಹೀರಾತುಗಳ ಮುಖಾಂತರ, ಈ ರೀತಿ ಹಲವಾರು ವಿಡಿಯೋಗಳಿಂದ ಉಪಯೋಗಗಳಿಂದ ನಾವು ಯೂಟ್ಯೂಬ್ನಲ್ಲಿ ಹಣ ಗಳಿಸ್ಬೋದು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ.